ಆತ್ಮೀಯ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಇವತ್ತಿನ ಈ ಒಂದು ಮಾಹಿತಿಯಲ್ಲಿ ಕಾವೇರಿ 2 ತಂತ್ರಾಂಶದಲ್ಲಿ ಹೊಸ ವ್ಯವಹಾರದ ಒಂದು ನೋಂದಣಿಯನ್ನು ಯಾವ ರೀತಿ ಮಾಡ್ಕೋಬೇಕೆಂದು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೀನಿ. ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಇದೊಂದು ಮಾಹಿತಿಯಾಗಿರ್ತದೆ. ಈ ಒಂದು ಕಾವೇರಿ 2 ತಂತ್ರಾಂಶದಲ್ಲಿ ಹೊಸ ಫಾರ್ಮನ್ನು ಹೇಗೆ ರಿಜಿಸ್ಟ್ರೇಷನ್ ಮಾಡಬೇಕೆನ್ನುವಂಥದ್ದನ್ನು ತಿಳಿಸಿಕೊಡ್ತೀನಿ. ಕಾವೇರಿ 2 ತಂತ್ರಾಂಶಕ್ಕೆ ಲಾಗಿನ್ ಮಾಡ್ಕೊಂಡ ನಂತರ ಅದರಲ್ಲಿ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕಾಗ್ತದ. ಆ ನಂತರ ಫಾರ್ಮ್ ರಿಜಿಸ್ಟ್ರೇಷನ್ ಎನ್ನುವಂಥದ್ದು ಕ್ಲಿಕ್ ಮಾಡ್ಕೋಬೇಕು. ಇದಾದ ನಂತರ ನ್ಯೂ ಫಾರ್ಮ್ ರಿಜಿಸ್ಟ್ರೇಷನ್ ಫಾರ್ಮ್ 1 ಅಂತ ಇರ್ತದ, ಅದನ್ನು ಕ್ಲಿಕ್ ಮಾಡ್ಕೋಬೇಕಾಗ್ತದ. ಆಮೇಲೆ ಫಾರ್ಮ್ನ ಒಂದು ಡೀಟೇಲ್ಸನ್ನು ಕೊಡಬೇಕಾಗ್ತದ. ಏನನ್ನ ಕೊಡಬೇಕಂದ್ರೆ name, nature of the business, landline of phone number, ಇದನ್ನು ಕಂಪಲ್ಸರಿ ಕೊಡಲೇಬೇಕಾಗ್ತದ, ಕಂಪಲ್ಸರಿ ಕೊಡಲೇಬೇಕು. ಆ ನಂತರ ಪ್ರಿನ್ಸಿಪಲ್ ಆಫ್ ನೇಚರ್ ಬಿಸ್ನೆಸ್ ಅಂತ ಇರುತ್ತೆ, ಅದನ್ನು ಕೊಡಲೇಬೇಕು. ಅಂದರೆ ಪ್ರಧಾನವಾಗಿರ್ತಕ್ಕಂಥ ಸ್ಥಳ ಯಾವುದು ಎನ್ನುವಂಥದ್ದು ಕೊಡಲೇಬೇಕು. ಆ ನಂತರ date of experience of the ಅಂತ ತೋರಿಸಲಾಗ್ತದ. ಅಂದರೆ ಆ ಪ್ರೊಫಾರ್ಮ್ ಎನ್ನುವುದು ಯಾವಾಗ ಸ್ಟಾರ್ಟ್ ಆಯಿತು ಎನ್ನುವುದು ಅದರ ಒಂದು ಡೇಟನ್ನು ಹಾಕಬೇಕಾಗ್ತದ. ಅದಾದ ನಂತರ ಅದರ್ ಪ್ಲೇಸ್ ಆಫ್ ಬಿಸ್ನೆಸ್ ತೋರಿಸಲಾಗ್ತದ. ಹಾಗಂದ್ರೆ ನಿಮ್ಮ ಒಂದು ವ್ಯವಹಾರವನ್ನು ಇರುವಂಥದ್ದು ಇಲ್ಲಿ ಕಂಪ್ಲೀಟ್ ಅಡ್ರೆಸ್ಸನ್ನು ಕೊಡಬೇಕಾಗ್ತದ. ಅದರಲ್ಲಿ ಎಸ್ ಆರ್ ನೋ ಎನ್ನುವಂಥದ್ದು ಎರಡು ಆಪ್ಷನ್ಗಳನ್ನು ತೋರಿಸಲಾಗ್ತದ. ಯಾವ ರೀತಿ ಅಂದರೆ ವ್ಯವಹಾರ ಇದ್ದರೆ ಎಸ್ ಅಂತ ಕೊಡಬೇಕು, ವ್ಯವಹಾರ ಇಲ್ಲದೇ ಇದ್ದರೆ ನೋ ಅಂತ ಕೊಡಬೇಕು. ಆ ನಂತರ GPI ಎನ್ನುವಂಥದ್ದನ್ನು ಓಪನ್ ಮಾಡ್ಕೋಬೇಕಾಗ್ತದ. ಆ ನಂತರ ಅವರದೇ ಹೆಸರನ್ನು, ಅಂದರೆ ಯಾರು ಆ ಪ್ರಾಜೆಕ್ಟನ್ನು ಮಾಡ್ತಿರ್ತಾರೆ ಅವರ ಹೆಸರು ಹಾಗೂ ವಿಳಾಸವನ್ನು ಸಂಪೂರ್ಣವಾಗಿ ಕೊಡಬೇಕಾಗ್ತದ, ಅದರಲ್ಲಿ ಹಾಕಲೇಬೇಕು. ನೋ ಅಂತ ಇದ್ದರೆ ಅದನ್ನು ಕ್ಲಿಕ್ ಮಾಡಿಕೊಂಡು ಇದರಲ್ಲಿ ಇರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನು ಸಂಪೂರ್ಣವಾಗಿ ಭರ್ತಿಯನ್ನು ಮಾಡೋದಾದ ಮೇಲೆ ಸೇವ್ ಟು ಪಾರ್ಟ್ನರ್ 1 ಎನ್ನುವಂಥದ್ದು ಕ್ಲಿಕ್ ಮಾಡಬೇಕಾಗ್ತದ. ಆನಂತರ ಇನ್ನೊಬ್ಬ ಪಾರ್ಟ್ನರನ್ನು ಆ್ಯಡ್ ಮಾಡೋದಕ್ಕೆ ಆ್ಯಡ್ ಪಾರ್ಟ್ನರ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಇನ್ನೊಬ್ಬ ಪಾರ್ಟ್ನರ್ನನ್ನು ಆ್ಯಸ್ it is ಒಂದರಂತೆ ಒದಗಿಸಿಕೊಂಡು ಆ ನಂತರ ಸೇವ್ ಟು ಪಾರ್ಟ್ನರ್ 2 ಎನ್ನುವಂಥದ್ದು ಕ್ಲಿಕ್ ಮಾಡಿಕೊಂಡು ಮತ್ತೆ ಯಾವುದೇ ರೀತಿಯಾಗಿ ಹೆಚ್ಚಿನ ಪಾರ್ಟ್ನರ್ಗಳಿದ್ದರೆ ಇದರಲ್ಲಿ ಇದೇ ರೀತಿಯಾಗಿ ಆ್ಯಡ್ ಮಾಡ್ಕೋಬೇಕಾಗ್ತದ. ಇದರಲ್ಲಿ ಇರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ಒದಗಿಸಿದ ನಂತರ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ಈಗ ವಿಟ್ನೆಸ್ ಡೀಟೇಲ್ಸ್ ಅಂದರೆ ಸಾಕ್ಷಿಯವರ ವಿವರಗಳನ್ನು ಸಲ್ಲಿಸಬೇಕಾಗ್ತದ. ನೀವು ಒಂದ್ಸಲ ಗಮನಿಸಬೇಕು, ವಿಟ್ನೆಸ್ ಯಾರಾಗ್ತಾರೆ ಎನ್ನುವಂಥದ್ದನ್ನು ಕಂಪಲ್ಸರಿ ಗಮನಿಸಬೇಕಾಗ್ತದ. ಏಕೆಂದರೆ ಮುಂದೆ ಯಾವುದೇ ರೀತಿಯ ಸಮಸ್ಯೆಗಳು ಬರಬಾರ್ದು. ಬಂದರೂ ಸಹ ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಹೊಳ್ಳಿ ತಿದ್ದುಪಡಿಯನ್ನು ಮಾಡ್ಕೋಬಹುದಾಗ್ತದ. ಅದರ ಸಲುವಾಗಿ ಒಂದ್ಸಲ ಗಮನಿಸ್ರಿ, ಏನಾಗೋದಿಲ್ಲ. ಆ ನೋಟಲ್ಲಿ ಸ್ಪಷ್ಟವಾಗಿ ಮೆನ್ಷನ್ ಮಾಡಿರ್ತಾರೆ, ಅವರೇ ವಿಟ್ನೆಸ್ಗಳಾಗಿರ್ತಾರೆ. ಅವರ ಹೊರತಾಗಿ ಸಾಮಾನ್ಯ ಪ್ರಜೆಗಳು ವಿಟ್ನೆಸ್ ಆಗೋದಕ್ಕೆ ಬರೋದಿಲ್ಲ.
ಏಕೆಂದರೆ ವಿಟ್ನೆಸ್ ರವರ ಮಾಹಿತಿಯನ್ನು ಒದಗಿಸಬೇಕಾದ್ರೆ ಈ ಒಂದು ವಿಟ್ನೆಸ್ ರವರನ್ನು ಯಾರನ್ನ ಅಪ್ರೆನ್ಸ್ ಮಾಡ್ತಾರೆ ಎಂಬುದನ್ನು ಅದರಲ್ಲಿ ಸೆಲೆಕ್ಟ್ ಮಾಡಬೇಕಾಗ್ತದ. ವಿಟ್ನೆಸ್ ಎನ್ನುವಂಥದ್ದು ಇಬ್ಬರನ್ನೇ ಗುರುತು ಮಾಡಬೇಕಾಗ್ತದ, ಇಬ್ಬರೇ ಕಂಪಲ್ಸರಿ. ಇಲ್ಲಾಂದರೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರನ್ನು ಸಹ ಆ್ಯಡ್ ಮಾಡಬಹುದು. ಅವರ ಒಂದು ಹೆಸರು, ವಿಳಾಸ ಹಾಗೂ ಸಂಪೂರ್ಣವಾಗಿರ್ತಕ್ಕಂಥ ಅವರ ಒಂದು ಡೇಟ್ ಆಫ್ ಬರ್ತ್, ಲಿಂಗ ಹಾಗೂ ಮೊಬೈಲ್ ಸಂಖ್ಯೆ ಇವೆಲ್ಲವೂ ಸಹ ಮೆನ್ಷನ್ ಮಾಡಬೇಕಾಗ್ತದ. ಆ ನಂತರ ಅವರ ಒಂದು ವೃತ್ತಿ ಏನಾಗಿದೆ ಎನ್ನುವಂಥದ್ದನ್ನು ಪ್ರೊಫಾರ್ಮೇಷನ್ ಎನ್ನುವಂಥದ್ದು ಇರ್ತದೆ. ಆ ಒಂದು ಪ್ರೊಫಾರ್ಮೇಷನ್ನಲ್ಲಿ ಯಾವ ವೃತ್ತಿಯನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಅದರಲ್ಲಿ ಆಯ್ಕೆ ಮಾಡ್ಕೋಬೇಕಾಗ್ತದ. ಅವರ ಒಂದು ಮೊಬೈಲ್ ನಂಬರ್, ಇಮೇಲ್ ID ಹಾಗೂ ತಂದೆಯ ಹೆಸರನ್ನು ಕಡ್ಡಾಯವಾಗಿ ಮೆನ್ಷನ್ ಮಾಡಬೇಕಾಗ್ತದ, ಮೆನ್ಷನ್ ಮಾಡಲೇಬೇಕು. ಆನಂತರ ಅವರ ಒಂದು ಅಡ್ರೆಸ್ಸನ್ನು ಕಂಪ್ಲೀಟಾಗಿ ಕೊಡಲೇಬೇಕಾಗ್ತದ. ಈ ಎಲ್ಲ ಮಾಹಿತಿಗಳನ್ನು ಭರ್ತಿ ಮಾಡಿದಾದ ಮೇಲೆ ಪ್ಲೇಸ್ ಸೆಟ್ ವಿಟ್ನೆಸ್ 1 ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕಾಗ್ತದ. ಅದಾದ ನಂತರ ಕಂಟಿನ್ಯೂ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಯಾರು ಈ ಒಂದು ದಸ್ತಾವೇಜನ ಪ್ರೆಸೆಂಟ್ ಮಾಡ್ತಾರೆ ಎನ್ನುವಂಥದ್ದನ್ನು ಪಾರ್ಟ್ನರ್ಗಳಲ್ಲಿ ಒಬ್ಬರಾಗಿರ್ತಾರೆ. ಯಾರು ಎನ್ನುವಂಥದ್ದನ್ನು ಇದರಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಕಂಟಿನ್ಯೂ ಕ್ಲಿಕ್ ಮಾಡ್ಕೋಬೇಕಾಗ್ತದ. ಇದರಲ್ಲಿ ಒಂದು ಸಮರಿ ರಿಪೋರ್ಟ್ ಜನರೇಟ್ ಆಗ್ತದ. ಯಾವ ಒಂದು DROಗೆ ಸಬ್ಮಿಟ್ ಆಗಿದೆ ಎನ್ನುವಂಥದ್ದನ್ನು ಎಲ್ಲ ಮಾಹಿತಿಗಳನ್ನು ನೋಡಿಕೊಂಡು ಆಮೇಲೆ ಚೆಕ್ ಬಾಕ್ಸ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಒಂದು ವೇಳೆ ಏನಾದರೂ ತಿದ್ದುಪಡಿಯನ್ನು ಮಾಡಬೇಕಾದ್ರೆ ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಎಲ್ಲ ಮಾಹಿತಿಗಳನ್ನು ಸರಿಯಾಗಿ ಒದಗಿಸಿದ ಮೇಲೆ ವ್ಯೂ ಫಾರ್ಮ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡು ಸಮರಿ ರಿಪೋರ್ಟನ್ನು ಜನರೇಟ್ ಆಗ್ತದ. ಪ್ರಿಂಟ್ ಎಂಬುದನ್ನು ಕ್ಲಿಕ್ ಮಾಡಿಕೊಂಡು PDF ಅಥವಾ ಯಾವುದೇ ರೀತಿಯಾಗಿ ಕಳಿಲಾರದಂತೆ ಡೌನ್ಲೋಡ್ ಮಾಡಿ ಇಟ್ಕೋಬೇಕಾಗ್ತದ. ಆ ನಂತರ ಕ್ಲೋಸ್ ಅಂತ ಇರುತ್ತೆ, ಸೈನ್ ಆನ್ಲೈನ್ ಅಂತ ಇರ್ತದ, ಆಮೇಲೆ ಸೈನ್ ಆಫ್ಲೈನ್ ಅಂತ ಇರ್ತದ. ಸೈನ್ ಆಫ್ಲೈನ್ ಅಂದರೆ ಫಿಸಿಕಲ್ ಆಗಿ ಸೈನ್ ಮಾಡಿ DRO ರವರಿಗೆ ಫಿಸಿಕಲ್ ಆಗಿ ಸೈನ್ ಮಾಡಬೇಕಾಗಿರ್ತದ. ನಾವು ಒಂದು ಪ್ರಿಂಟನ್ನು ತಗೋಬೇಕು. ಸೈನ್ ಆನ್ಲೈನ್ ಅಂದರೆ ಈ ಒಂದು ಸೈನಿಗೆ ಅದನ್ನು ಜನರೇಟ್ ಆಗಿರ್ತದ. ಅದನ್ನು ಕ್ಲಿಕ್ ಮಾಡಿಕೊಂಡು ಫಾರ್ಮ್ ನಂಬರ್ 1 ಎನ್ನುವಂಥದ್ದನ್ನು ಕ್ಲಿಕ್ ಮಾಡಿಕೊಂಡು ಕೆಳಗಡೆ ಸ್ಕ್ರಾಲ್ ಮಾಡಿದಾಗ 3 ಜನ ಪಾರ್ಟ್ನರ್ಗಳನ್ನು ಹಾಗೂ ಸಾಕ್ಷಿದಾರರನ್ನು ಈ ಸೈನನ್ನು ನಾವಲ್ಲಿ ಕಡ್ಡಾಯವಾಗಿ ಮಾಡಬೇಕಾಗ್ತದ. ಈ ಸೈನ್ ಆದ ನಂತರ ಅದರ ಬಣ್ಣವನ್ನು ಬದಲಾವಣೆ ಆಗ್ತದ. ಆ ಒಂದು ಫಾರ್ಮ್ನಲ್ಲಿ ಗಮನಿಸಬೇಕಾಗ್ತದ. ಅಲ್ಲಿರ್ತಕ್ಕಂಥ ವಿವರಣೆಗಳನ್ನು ನೋಡಿಕೊಂಡು ಕೊನೆಯದಾಗಿ ಡೌನ್ಲೋಡ್ ಮಾಡ್ಕೋಬೇಕು. ಆ ನಂತರ ಕಂಟಿನ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆ ನಂತರ ಅಪ್ಲೋಡ್ ಮಾಡುವಂಥ ಪಾರ್ಟ್ನರ್ಶಿಪ್ ಡೀಡನ್ನು ಅಪ್ಲೋಡ್ ಮಾಡಬೇಕು. Principal of place of the business ಇದಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ ಪುರಾವೆಗಳನ್ನು ಅಪ್ಲೋಡ್ ಮಾಡ್ಕೋಬೇಕು. ಅದರಲ್ಲಿ ಯಾವ ವಿಧ ಎನ್ನುವಂಥದ್ದನ್ನು ನೋಡ್ಕೋಬೇಕು. ಆ ನಂತರ ಲಿಂಕ್ ಬಟನ್ ಓಪನ್ ಮಾಡಿಕೊಂಡು ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡ್ಕೋಬೇಕಾಗ್ತದ. ಅದೇ ರೀತಿಯಾಗಿ ಪ್ರಿನ್ಸಿಪಲ್ ಆಫ್ ಬಿಸ್ನೆಸ್ಗೆ.
ಯಾವ ಡಾಕ್ಯುಮೆಂಟ್ ಇರುತ್ತೆ ಅನ್ನುವಂಥದ್ದನ್ನು ನೋಡಿಕೊಂಡು ಅಪ್ಲೋಡ್ ಮಾಡ್ಕೋಬೇಕಾಗ್ತದ. ಅದೇ ರೀತಿಯಾಗಿ ಪಾರ್ಟ್ನರ್ಗಳಿಗೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ಗಳು, ಐಡೆಂಟಿಟಿ ಪ್ರೂಫ್, ಅಡ್ರೆಸ್ ಪ್ರೂಫ್, ವಿಟ್ನೆಸ್ಗೆ ಸಂಬಂಧಪಟ್ಟಂಥ ಅಡಿಷನಲ್ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಇವುಗಳು ಏನಾದರೂ ಇದ್ದರೆ ಅದರಲ್ಲಿ ಲಿಂಕ್ ಬಟನ್ ಇರ್ತದ. ಅದನ್ನು ಕ್ಲಿಕ್ ಮಾಡಿ ಓಪನ್ ಮಾಡಿಕೊಂಡು ಸಂಬಂಧಪಟ್ಟಂಥ ಎಲ್ಲ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಿದ ನಂತರ ಆ ಒಂದು ಸೈಟ್ನಲ್ಲಿ ಚೆಕ್ ಬಾಕ್ಸ್ ಇರ್ತದ. ಆ ಒಂದು ಚೆಕ್ ಬಾಕ್ಸ್ನಲ್ಲಿ ಎಐ ಡಾಕ್ಯುಮೆಂಟ್ಗಳನ್ನು fill and WS site box of the application ಅಂತ ಇರ್ತದ. ಆ ಒಂದು ಬಾಕ್ಸ್ನಲ್ಲಿ ಕ್ಲಿಕ್ ಮಾಡಿಕೊಂಡು ಸಬ್ಮಿಟ್ ಅನ್ನುವಂಥದ್ದನ್ನು ಕ್ಲಿಕ್ ಮಾಡ್ಕೊಂಡಾದ ಬಳಿಕ ಈಗ ಈ ಒಂದು ಅಪ್ಲಿಕೇಶನ್ ಅನ್ನ ಜಿಲ್ಲಾ ನೋಂದಣಾಧಿಕಾರಿ ಅವರ ಒಂದು ಪರಿಶೀಲನಾ ವ್ಯಾಪ್ತಿಗೆ ಹೋಗಿರ್ತದ. ಅವರು ಆ ಒಂದು ಡೀಟೇಲ್ಸ್ ಅನ್ನ, ಆ ಒಂದು ಸೈಟಲ್ಲಿ ಇದ್ದಿರ್ತಕ್ಕಂಥ ಎಲ್ಲ ವಿವರಗಳನ್ನ ಪರಿಶೀಲನೆಯನ್ನ ಮಾಡಿದ ನಂತರ ಮುಂದಿನ ಹಂತ ಪೇಮೆಂಟ್ಗೆ ಸಂಬಂಧಪಟ್ಟಂತೆ ಹಾಗೂ ಹೋಮ್ ಪೇಜ್ಗೆ ಸಂಬಂಧಪಟ್ಟಂತೆ ರಿಜಿಸ್ಟ್ರೇಷನ್ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಇರ್ತದ, ಅದನ್ನ ನೋಡ್ಕೋಬೇಕಾಗ್ತದ. ಆ ನಂತರ ಅವರು ನೋಂದಣಿಯನ್ನ ಮಾಡ್ತಾರ. ಇದಿಷ್ಟು ಸಾರ್ವಜನಿಕರಿಗೆ ಸಂಬಂಧಪಟ್ಟಂತ ಒಂದಿಷ್ಟು ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.